ಯಾವನ್ಲ ಇವನು ಹಿಂಗ್ ಮಾಡಿದಾರೆ ಯಾರ ಮರ್ಯಾ?
ಪಬ್ಲಿಕ್ ಗೊತ್ತಾಗ್ಬೇಕು ಯಾರು ಅಂತ.
ಜಾತಿ ಆಗ್ಲಿ, ನಮ್ ಜಾತಿ ಆಗ್ಲಿ, ಪಬ್ಲಿಕ್ ಗೊತ್ತಾಗಬೇಕು.
ಐತಿಹಾಸಿಕ ಬೇಲೂರು ಪಟ್ಟಣದ ಹೃದಯ ಭಾಗದಲ್ಲಿರುವ ಪುರಸಭೆ ಆವರಣದ ಶ್ರೀ ವರಸಿದ್ಧಿ ವಿನಾಯಕ ದೇವಾಲಯದಲ್ಲಿ ಗಣೇಶನ ವಿಗ್ರಹಕ್ಕೆ ಚಪ್ಪಲಿ ಹಾರ ಹಾಕಿ ಅವಮಾನ ಮಾಡಿದ ಕೃತ್ಯಕ್ಕೆ ಸ್ಥಳೀಯರಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ.
ಬೋಲೋ ಭಾರತ್ ಮಾತಾ ಕಿ. ಬಂಧಿಸಿ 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 ಬಂಧಿಸಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇಂದು ಮುಂಜಾನೆ ಭಕ್ತರು ದೇವರ ದರ್ಶನಕ್ಕೆ ಬಂದಾಗ ಈ ಅವಮಾನಕಾರಿ ದೃಶ್ಯ ಕಣ್ಣಿಗೆ ಬಿತ್ತು. ತಕ್ಷಣ ದೇವಾಲಯ ಸಮಿತಿಯ ಅಧ್ಯಕ್ಷ ವಿರೂಪಾಕ್ಷ ಅವರಿಗೆ ಮಾಹಿತಿ ನೀಡಿದ್ದಾರೆ. ನಂತರ ಅವರು ಬೇಲೂರು ಪೊಲೀಸ್ ಠಾಣೆಗೆ ದೂರು ದಾಖಲಿಸಿದ್ದಾರೆ. ದೂರು ಸ್ವೀಕರಿಸಿದ ಪೊಲೀಸರು ಎಫ್ಐಆರ್ ದಾಖಲಿಸಿ ಪ್ರಕರಣದ ತನಿಖೆಯನ್ನ ಗಂಭೀರವಾಗಿ ಕೈಗೆತ್ತಿಕೊಂಡಿದ್ದಾರೆ. ಎಸ್ಪಿ ಮೊಹಮ್ಮದ್ ಸುಜೀತ್ ಅವರ ನಿರ್ದೇಶನದಲ್ಲಿ ಇನ್ಸ್ಪೆಕ್ಟರ್ ರೇವಣ್ಣ ನೇತೃತ್ವದ ವಿಶೇಷ ತನಿಖಾ ತಂಡವನ್ನು ರಚಿಸಲಾಗಿದೆ. ಸ್ಥಳದಲ್ಲಿ ಲಭ್ಯವಿರುವ ಸಿಸಿಟಿವಿ ಕ್ಯಾಮೆರಾ ದೃಶ್ಯಾವಳಿಗಳನ್ನು ಪರಿಶೀಲನೆ ನಡೆಸಲಾಗುತ್ತಿದ್ದು, ತಪ್ಪಿತಸ್ಥರನ್ನ ಶೀಘ್ರ ಪತ್ತೆ ಹಚ್ಚಿ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಎಸ್ಪಿ ಭರವಸೆ ನೀಡಿದ್ದಾರೆ. ಘಟನೆಯಿಂದ ಪಟ್ಟಣದ ಭಕ್ತರು ಮತ್ತು ಸ್ಥಳೀಯರಲ್ಲಿ ಆಕ್ರೋಶ ಹೆಚ್ಚಾಗಿದ್ದು, ಕಿಡಿಗೇಡಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹ ವ್ಯಕ್ತವಾಗಿದೆ.
ಇಂದು ಬೆಳಗ್ಗೆ ಸುಮಾರು ಒಂದು ನಾಲ್ಕು ಗಂಟೆ ಜಾವದಲ್ಲಿ ಇಲ್ಲಿ ನಮ್ಮ ವಿಶೇಷವಾದ ಗಣಪತಿ, ಪುರಸಭೆ ಗಣಪತಿ ಅಂತಂದ್ರೆ ಇಡೀ ಬೇಲೂರು ಪ್ರಸಿದ್ಧ ಗಣಪತಿ ಇದು. ಇಲ್ಲಿ ಯಾರೋ ಕಿಡಿಗೇಡಿಗಳು ಗಣಪತಿ ಮೇಲೆ ಕಲ್ಲ ಇದು ಚಪ್ಪ ಚಪ್ಪಲಿನ ಇಡ ಅಂತ ಕೆಲಸ ಮಾಡಿದ್ದಾರೆ. ಇವರನ್ನ ಹಿಡಿಯ ಅಂತ ಕೆಲಸ ಆಗ್ಬೇಕು, ಮತ್ತೆ ಕೋಮು ಗಲಭೆಗೆ ಸೃಷ್ಟಿಯಾಗಂತ ಕೆಲಸ ಮಾಡ್ತಿದ್ದಾರೆ. ಇವರನ್ನ ಹಿಡಿಯ ಅಂತ ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಿಂದ ದೊಡ್ಡದಾಗಿ ಹೋರಾಟ ಮಾಡ್ಬೇಕಾಗತ್ತೆ. ನಮ್ಗೆ ನಾಲ್ಕು ಗಂಟೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ವಿಚಾರ ಗೊತ್ತಾಗಿದೆ. ಇದನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಆಗ್ಲೇ ಬಂದಿದ್ದಾರೆ, ಬರ್ ಬಂದು ಅದೇನಿದೆ ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸಿ ಕ್ಯಾಮ್ರಾಗಳೆಲ್ಲ ಇದೆ, ಸುತ್ತ ಸಿ ಸಿ ಕ್ಯಾಮ್ರಾಗಳೆಲ್ಲ ಇದೆ. ಆಲ್ರೆಡಿ ಈಗ ಮದ್ದೂರಲ್ಲಿ ಗಲಾಟೆ ಆಗಿದೆ. ಮದ್ದೂರಲ್ಲಿ ಗಲಾಟೆ ಆಗಿರೋದು ಹೇಗಾಗಿದೆ ಅಂತಂದ್ರೆ ತೀವ್ರತೆ ಪಡ್ಕೊಂಡಿದೆ ಪಡ್ಕೊಂಡಿದೆ. ಮತ್ತೆ ಇಲ್ಲಿ ಬೇಲೂರಲ್ಲೂ ಅದೇ ತರ ಆಗದ್ ಬೇಡ, ಅದಕ್ಕೆ ಮುನ್ನೆಚ್ಚರಿಕೆಯಾಗಿ ಒಂದು ಕಾನೂನು ಕ್ರಮ ಕೈಗೊಳ್ಬೇಕು. ಯಾರು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಂತ ಕೆಲಸ ಆಗ್ಬೇಕು, ಕಠಿಣವಾದ ಶಿಕ್ಷೆ ಆಗ್ಬೇಕು. ಅನ್ಯಧರ್ಮೀಯರು ಬರ್ತಾರೆ, ಹ? ಅನ್ಯಧರ್ಮೀಯರು ಬರ್ತಾರೆ, ಪೂಜೆ ಪುನಸ್ಕಾರ ಎಲ್ಲ ಇರುತ್ತೆ, ಪ್ರಸಾದ ತಗೊಂತಾರೆ, ಎಲ್ಲರೂ ಹೋಗ್ತಾರೆ. ಬಹಳ ಪ್ರಸಿದ್ಧವಾಗಿದೆ. ಯಾಕಂತಂದ್ರೆ ಪುರಸಭೆ ಗಣಪತಿ ಅಂತಂದ್ರೆ ಬಹಳ ಪ್ರಸಿದ್ಧವಾಗಿರೋ ಅಂಥದ್ದು. ಬೇಲೂರಿನ ಪ್ರತಿಷ್ಠಿತ ಜನಗಳಾಗಿರ್ಬೋದು, ಎಲ್ಲರೂ ಆಗಿರ್ಬೋದು ಬರ್ತಾರೆ, ಬರೋ ಅಂತ ನೋಡೋ ಅಂತ ಕೆಲಸ ಆಗುತ್ತೆ. ಬಟ್ ಆದ್ರೆ ಏನಾಗಿದೆ, ಇಲ್ಲಿ ಯಾರೋ ಕಿಡಿಗೇಡಿಗಳು ಇದನ್ನ ಮಾಡಿದ್ದಾರೆ. ಇದನ್ನ ಖಂಡಿಸ್ತೀವಿ ನಾವು. ಇದು ಪರಿಹರಿಸಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡದಾಗಿ ಹೋರಾಟ ಮಾಡ್ಬೇಕಾಗುತ್ತೆ.
ಹೋಗುವಂತ ಒಂದು ಪುಣ್ಯಾತ್ಮ ವಿಗ್ರಹ ಈ ಇವತ್ತು ಬೆಳಗಿನ ಜಾವ ಯಾರು ಕಿಡಿಗೇಡಿಗಳು ಬಂದು ಚಪ್ಪಲಿಯನ್ನ ದೇವರ ಹತ್ರ ಇಟ್ಟು ಬೆಳಗಿನ ಜಾವ ಹೋಗಿದ್ದಾರೆ. ಯಾರು ಅನ್ನೋದು ಗೊತ್ತಾಗಿಲ್ಲ. ಇದರ ಬಗ್ಗೆ ನಾವು ಪೊಲೀಸಿಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಇದರ ಬಗ್ಗೆ ತನಿಖೆ ಆಗಬೇಕು, ನ್ಯಾಯ ಸಿಗಬೇಕು. ಈ ಕಿಡಿಗೇಡಿಗಳು ಯಾರು ಅಂತ ಗುರುತಿಸಿ ಅವರಿಗೆ ತಕ್ಕ ಶಿಕ್ಷೆ ಕೊಡಬೇಕು ಅಂತ ನಮ್ಮೆಲ್ಲರ ಇವರೆಲ್ಲರ ಪರವಾಗಿ ನಾವು ಕೇಳ್ಕೊಂತ ಇದ್ದೀವಿ. ಕಠಿಣ ಶಿಕ್ಷೆ ಕೊಡಬೇಕು. ಯಾರು ಅನ್ನೋದು ಗುರುತು ಹಚ್ಚಿ ಬೇಗ ಅವ್ರನ್ನ ಪತ್ತೆ ಹಚ್ಚಿ ಅವ್ರನ್ನ ಶಿಕ್ಷೆಗೆ ಗುರಿಪಡಿಸ್ಬೇಕು ಅಂತ ನಾವು ಕೇಳ್ಕೊಂತ ಇದ್ದೀವಿ.
ಪಬ್ಲಿಕ್ ಗೊತ್ತಾಗ್ಬೇಕು, ಅದು ಪಬ್ಲಿಕ್ ಗೊತ್ತಾಗ್ಬೇಕು. ಅವರು ಒಳಗೊಳಗೆ ಎಲ್ಲ ಮುಚ್ಚಾಕದ್ ಸರಿಯಾಗಲ್ಲ. ಪಬ್ಲಿಕ್ ಗೊತ್ತಾಗ್ಬೇಕು ಯಾರು ಅಂತ. ಅದು
ಯಾರಾಗ್ಲಿ
ಅದು ನಮ್ಮ ಹ್ಯಾಂಡ್ ಅವರಿಗೆ ಬರ್ಬೇಕು, ಅವನು ನಮ್ಮ ಹ್ಯಾಂಡ್ ಅವರಿಗೆಲ್ಲ ಬರ್ಬೇಕು.
ಯಾರಾಗ್ಲಿ ಪಬ್ಲಿಕ್ ಗೊತ್ತಾಗ್ಬೇಕು.
ಯಾರು ತಪ್ಪು ಅವ್ನಿಗೆ ಶಿಕ್ಷೆ ಕೊಟ್ಟೆ ನಾವು ಕೊಡ್ತೀವಿ.
ಅವನು ಬೇರೆ ಜಾತಿ ಆಗ್ಲಿ ನಮ್ ಜಾತಿ ಆಗ್ಲಿ ಪಬ್ಲಿಕ್ ಗೊತ್ತಾಗಬೇಕು.
ಪಬ್ಲಿಕ್ ಗೊತ್ತಾಗ್ಬೇಕು.
ಗೊತ್ತಾಗ್ಬೇಕು.
ರಾಜಕೀಯ ರಾಜಕೀಯ.
ಉಗ್ರ ಹೋರಾಟ ನಡೆಸ್ತೀವಿ,
ಬೇಲೂರು ಬಂದ್ ಮಾಡಿಸ್ತೀವಿ, ಉಗ್ರ ಹೋರಾಟ ನಡೆಸ್ತೀವಿ, ಬಂದ್ ಮಾಡಿಸ್ತೀವಿ.
ಹಾ, ಬಂದ್ ಮಾಡಿಸ್ತೀವಿ ಅಷ್ಟೇ.
ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್. ಇದು ಅವ್ನು ಯಾರು ಸಿಗೋರು ಯಾವುದೇ ಕಾರಣಕ್ಕೂ ಬಿಡಲ್ಲ, ಬಂದ್ ಮಾಡಿಸ್ತೀವಿ.
ಹಾ, ಸಿಗಾಕಂಬೇಕಷ್ಟೇ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಆ ಗಣಪತಿ ಭಾರಿ ಶ್ರೇಷ್ಠವಾದ್ದು. ವರಸಿದ್ಧಿ ವಿನಾಯಕ ಸ್ವಾಮಿ ಅಂತ ಹೇಳಿ ಕೊಟ್ಟಂತ ವರ ಅಂತ ಮಾಡ್ತಾರೆ. ಪ್ರತಿಯೊಬ್ಬರು ಪ್ರಸಾದ ಕೇಳ್ತಾರೆ. ಅಂತ ಗಣಪತಿ ಕ್ಷೇತ್ರದಲ್ಲಿ ಇವತ್ತು ರಾತ್ರಿ ಬಾಗಿಲು ಹಾಕಿದ್ರು ಸಹ ಬಾಗಿಲು ಓಪನ್ ಮಾಡಿಕೊಂಡು ಯಾವ ಟೈಮಲ್ಲಿ ಏನಾಯ್ತು ಅಂತ ಗೊತ್ತಿಲ್ಲ. ಒಟ್ಟಲ್ಲಿ ಗಣಪತಿ ಮೇಲ್ಭಾಗದಲ್ಲಿ ಒಂದು ಚಪ್ಪಲಿನ ಅದ್ರ ಮೇಲೆ ಯಾರ ಕಿಡಿಗೇಡಿಗಳು ಇಟ್ಟೋಗಿದ್ದಾರೆ. ಇದನ್ನ ಇದನ್ನ ನಾವು ಉಗ್ರವಾಗಿ ಖಂಡಿಸ್ತೇನೆ. ಈ ವಿಶೇಷವಾದ ಕಾರ್ಯಕ್ರಮ, ವಿಶೇಷ ಗಣಪತಿ ಅಂತ ಅಂದರೆ ನಮ್ಮ ಸುತ್ತಮುತ್ತ ಬೇಲೂರು ತಾಲೂಕು ಸುತ್ತಮುತ್ತ ಒಂದು ಅದು ಅದು ತುಂಬ ವಿಶೇಷವಾದ ಗಣಪತಿ. ಬೆಳಗ್ಗೆ ಒಂದು ನಾಲ್ಕು ಗಂಟೆಯಿಂದನೂ ದರ್ಶನಕ್ಕೆ ಬಂದು ದರ್ಶನ ಮಾಡ್ಕೊಂಡೆ ಮುಂದೆ ಎಲ್ಲರೂ ಪ್ರಯಾಣ ಮಾಡೋಂಥದ್ದು, ಬಾಬಾ ಅಂಗಡಿ ಬಾಲ್ ತೆಗಿಯಂಥದ್ದು. ಈ ದರ್ಶನ ಮಾಡ್ದಲ್ಲೇ ಎಲ್ಲೋ ಯಾರು ಬಾಲ್ ತೆಗಿಯಲ್ಲ. ಮತ್ತು ಅದು ಈ ದರ್ಶನ ಮಾಡ್ಕೊಂಡಲ್ಲಿ ಹೊರಗಡೆ ಹೋಗೋದಿದ್ರು ದರ್ಶನ ಮಾಡ್ಕೊಂಡು ಹೊರಗಡೆ ಹೋಗ್ತಾರೆ. ಅಂತ ವಿಶೇಷವಾದ ಗಣಪತಿ. ಇಂತಹ ಜಾಗದಲ್ಲಿ ಯಾರು ಕಿಡಿಗೇಡಿಗಳು ಒಂದು ಚಪ್ಪಲಿನ ಇಟ್ಟು ಗಣಪತಿ ಮೇಲ್ಭಾಗ ಚಕ್ಕಲ್ ಚಪ್ಪಲಿ ಇಟ್ಟು ಹೋಗಿರೋದು ನಮ್ಮ ಭಾರಿ ಒಂದು ಕೆಟ್ಟ ಒಂದು ಇದು. ಅದನ್ನು ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಸಿ ಕ್ಯಾಮ್ರಾ ಉಂಟು, ಸಿ ಸಿ ಕ್ಯಾಮ್ರಾ ಉಂಟು. ಅದು ಲಕ್ಷಣ ಗೊತ್ತಾಗತ್ತೆ. ಈಗ ಅದರ ಒಂದು ಪಕ್ಕದಲ್ಲಿ ಅಂಗಡಿ ಇದೆ, ರಾಘವೇಂದ್ರ ಕಾಫಿ ಪುಡಿ ಅಂಗಡಿ ಒಳಗೆ ಸಿ ಸಿ ಕ್ಯಾಮ್ರಾ ಇದೆ, ಅಲ್ಲಿ ಓಪನ್ ಮಾಡಿಸ್ತೀವಿ. ಈಗ ರಕ್ಷಣಾ ಇಲಾಖೆ ಬಂದು ಹೋಗಿದ್ದಾರೆ. ಬಂದು ಹೋದ ಮೆತ್ತಿಂದ ಬಾಲ್ ಹಾಕ್ತೀವಿ, ಬಾಲ್ ಹಾಕ್ತೀವಿ. ಅವ್ರನ್ನ ನಾವೊಂದು ಖಂಡಿತ ಬಿಡೋದಿಲ್ಲ. ಆಮೇಲೆ ಸರ್ಕಾರ ಇದು ಕಾನೂನು ಪೊಲೀಸ್ ಇಲಾಖೆಯವರು ಇದ್ರ ಬಗ್ಗೆ ಉಗ್ರವಾಗಿ ಅದನ್ನು ಅದ್ರ ಅದ್ರ ಬಗ್ಗೆ ಏನು ಆಕ್ಷನ್ ತಗೊಂಡು ತನಿಖೆ ಮಾಡ್ಕೊ ಮಾಡಿಕೊಂಡು ಅವ್ರಿಗೆ ಉಗ್ರವಾಗಿ ಶಿಕ್ಷೆ.
ನಮ್ಮ ಸೀನಿಯರು ಅಂತ ನ್ಯೂಸ್ ಸಿಗಕ್ಕಿಲ್ಲ.
ಹಾ.